ನರೇಂದ್ರ ಉನ್ನತ ಮೌಲ್ಯಗಳನ್ನು ಬಾಲ್ಯದಿಂದಲೇ ಅಳವಡಿಸಿಕೊಂಡ ಮಾನವತಾವಾದಿ. ತಂದೆಯ ಮಾತುಗಳನ್ನು ಕೇಳಿ ನರೇಂದ್ರನು ಮುಂದೆ ಬೇರೆ ಮಾತನ್ನು ಆಡಲಿಲ್ಲ. ನರೇಂದ್ರನು 1877ರಲ್ಲಿ ತಂದೆಯ ಜೊತೆ ರಾಯಪುರಕ್ಕೆ ಹೋದನು. ಅಲ್ಲಿನ ಪ್ರಕೃತಿ ಸೊಬಗು, ಪ್ರಶಾಂತತೆ ಅವನನ್ನು ಆಕರ್ಷಿಸಿದವು. ಅಲ್ಲಿ ಪ್ರವೇಶ ಪರೀಕ್ಷೆಯನ್ನು ಬರೆದು ಉತ್ತೀರ್ಣವಾಗಿ ಪ್ರೆಸಿಡೆನ್ಸಿ ಮಹಾವಿದ್ಯಾಲಯದಲ್ಲಿ ತನ್ನ ಪದವಿಯನ್ನು ಅಧ್ಯಯನ ಮಾಡಿದನು. ನರೇಂದ್ರನಿಗೆ ಸಂಗೀತದಲ್ಲಿ ಅಪಾರ ಆಸಕ್ತಿ. ಉಸ್ತಾದ ಅಹಮದ್ ಖಾನರ ಬಳಿ ಸಂಗೀತವನ್ನು ಅಭ್ಯಾಸ ಮಾಡುತ್ತಿದ್ದನು. ಅವನ ಕಂಠದಲ್ಲಿ ಹೊರಹೊಮ್ಮುವ ಭಕ್ತಿಗೀತೆಗಳನ್ನು ಕೇಳಲು ಎಲ್ಲರೂ ತವಕಿಸುತ್ತಿದ್ದರು. 1880ರಲ್ಲಿ ನರೇಂದ್ರನು ಪದವಿಯನ್ನು ಪಡೆದುಕೊಂಡನು. ಕಾಲೇಜಿನಲ್ಲಿ ನರೇಂದ್ರನಿಗೆ ಆಂಗ್ಲ ಭಾಷೆಯನ್ನು ಬೋಧಿಸುವ ವಿಲಿಯಂ ಹೇಸ್ಪಿ ಅವರು ಭಾವ ಸಮಾಧಿಯ ಬಗ್ಗೆ ವಿವರಣೆ ನೀಡುತ್ತಿರುವುದು ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯಿತು. ನರೇಂದ್ರನು ತಾನು ಭಾವ ಸಮಾಧಿಯನ್ನು ಪಡೆಯುವ ದಾರಿಯನ್ನು ಹುಡುಕುತ್ತಿದ್ದನು. ಆಗ ಬೋಧಿಸುತ್ತಿದ್ದ ಗುರುಗಳಿಗೆ ದಕ್ಷಿಣೇಶ್ವರಕ್ಕೆ ಹೋಗಿ ರಾಮಕೃಷ್ಣ ಪರಮಹಂಸರನ್ನು ಭೇಟಿ ಮಾಡಿದರೆ ಸಹಾಯವಾಗಬಹುದು ಎಂದು ತಿಳಿಸಿದರು. ನರೇಂದ್ರನ ಮನದಲ್ಲಿ ರಾಮಕೃಷ್ಣ ಪರಮಹಂಸ ಅವರನ್ನು ಕಾಣುವ ಆಸೆ ಜಾಸ್ತಿಯಾಯಿತು. ಅವನು ರೋಮಾಂಚನದಿಂದ ರಾಮಕೃಷ್ಣ ಪರಮಹಂಸರನ್ನು ಕಾಣಲು ತುದಿಗಾಲಲ್ಲಿ ನಿಂತನು. ಅದೇ ಸಮಯಕ್ಕೆ ಸರಿಯಾಗಿ ಪಶ್ಚಿಮ ಬಂಗಾಲದಲ್ಲಿ ರಾಜಾರಾಮ ಮೋಹನರಾಯರ ಕೀರ್ತಿ ಎಲ್ಲೆಡೆ ಹಬ್ಬಿತ್ತು. ನರೇಂದ್ರನು ರಾಜಕುಮಾರ ಭಾಗವಹಿಸುತ್ತಿದ್ದ ಸಭೆಯಲ್ಲಿ ಭಾಗವಹಿಸಿ ಭಜನೆ ಮಾಡುತ್ತಿದ್ದನು. ಅವನ ಪ್ರಶಾಂತವಾದ ಕಣ್ಣುಗಳನ್ನು ಕಂಡು ರಾಜರಾಯರು ಮೆಚ್ಚುಗೆಯಿಂದ ನುಡಿದರು, "ಮಗು, ನಿನ್ನ ಕಣ್ಣುಗಳು ಶಾಂತ ಸರೋವರದಂತೆ ಕಾಣುತ್ತಿವೆ. ದೇವರು ನಿನಗೆ ಬಹಳ ಬೇಗ ಒಲಿಯುವನು." ಆಗ ನರೇಂದ್ರನು ತನ್ಮಯತೆಯಿಂದ, "ಗುರುಗಳೇ, ನೀವು ದೇವರನ್ನು ಕಂಡಿರುವಿರಾ?" ಎಂದು ಪ್ರಶ್ನಿಸಿದನು. "ಮಗು, ನಾನು ಸಾಕಷ್ಟು ಪ್ರಯತ್ನ ಮಾಡಿರುವೆ. ನನಗೆ ಇಂದಿಗೂ ದೇವರ ದರ್ಶನ ಲಭ್ಯವಾಗಿಲ್ಲ. ನಿನಗೆ ತುಂಬ ಪ್ರಶಾಂತವಾದ ಯೋಗಿಯ ಕಣ್ಣುಗಳಿವೆ. ನಿನಗೆ ಬಹುಶಃ ದೇವರು ಕಾಣಬಹುದು. ನೀನು ಸತತ ಪ್ರಯತ್ನವನ್ನು ಮಾಡು. ನಿನಗೆ ದೇವರು ಕರುಣೆ ತೋರುವನು." ನರೇಂದ್ರನ ವಿದ್ಯಾಭ್ಯಾಸ ಮುಗಿದಿತ್ತು. ಅವನ ಆಕರ್ಷಕ ವ್ಯಕ್ತಿತ್ವಕ್ಕೆ ಅನೇಕ ಮಂದಿ ಕನ್ಯಾಪಿತೃಗಳು ಮಗನನ್ನು ಕೊಟ್ಟು ಮದುವೆ ಮಾಡಿ ಲಂಡನ್ನಿಗೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಕಳುಹಿಸಿಕೊಡುವುದಾಗಿ ಹೇಳಿದರು. ಆದರೆ ನರೇಂದ್ರನು ವಿವಾಹದ ಬಗ್ಗೆ ಆಸಕ್ತಿ ತೋರಲಿಲ್ಲ. ನರೇಂದ್ರನಿಗೆ ಹಲವಾರು ಪುಸ್ತಕಗಳನ್ನು ಓದಿದರೂ ಮನಸ್ಸಿಗೆ ಮಾತ್ರ ಶಾಂತಿ ದೊರಕಲಿಲ್ಲ. ಕಂಡ ಕಂಡ ಪಂಡಿತರ ಜೊತೆ ಚರ್ಚೆ ಮಾಡಿದರೂ ಮನಸ್ಸಿನಲ್ಲಿ ಉದ್ಭವಿಸಿದ ಪ್ರಶ್ನೆಗಳಿಗೆ ಮಾತ್ರ ಉತ್ತರ ದೊರಕಲಿಲ್ಲ. ನರೇಂದ್ರ ಅವರ ಅಜ್ಜ ದುರ್ಗಾಚರಣ ದತ್ತ ಸನ್ಯಾಸಿಯಾಗಿದ್ದರು. ಬಹುಶಃ ನರೇಂದ್ರನು ಅದೇ ದಾರಿಯಲ್ಲಿ ಪ್ರಯಾಣಿಸಲು ನಿರ್ಧರಿಸಿದಂತೆ ಕಾಣುತ್ತಿತ್ತು. ಅವನ ಮನಸ್ಸಿಗೆ ತುಂಬ ರಾಮಕೃಷ್ಣ ಪರಮಹಂಸ ಗುರುಗಳು ತುಂಬಿದ್ದರು.